ಮೇಷರಾಶಿ, ಇವತ್ತು ಸ್ವಲ್ಪ ತಾವು ಜಾಗ್ರತೆ ಇರಬೇಕು. ನಿಮ್ಮ ರಾಶಿಯಿಂದ 8ನೇ ಭಾವದಲ್ಲಿ ಚಂದ್ರ ಸಂಚರಿಸ್ತಾ ಇದ್ದಾನೆ. ರಾಶಿಯಲ್ಲಿ ಗುರು ಇದ್ದರೂ ಇವತ್ತು ಕೆಲವು ಮಿಶ್ರ ಫಲಗಳನ್ನು ಮೇಷರಾಶಿಯವರಿಗೆ ಅನುಭವಿಸುವಂತಹ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಅದಲ್ಲದೆ ಆರ್ಥಿಕ ಸ್ಥಿತಿಯಲ್ಲಿ ಈ ದಿನ ಅಷ್ಟೇನು ಶುಭ ಅಂತ ಹೇಳುವ ಹಾಗಿಲ್ಲ. ಆರೋಗ್ಯದ ವಿಷಯದಲ್ಲಿಯೂ ಅಷ್ಟೇನು ಶುಭಪ್ರದವಲ್ಲ. ನೀವು ತೆಗೆದುಕೊಂಡ ನಿರ್ಧಾರ ಅದು ನಿಮಗೆ ಸಮಸ್ಯೆ ಆಗುವ ಸಾಧ್ಯತೆಗಳು ಇರುವಂತಹ ದಿನ. ವ್ಯಾಪಾರಸ್ಥರಿಗೆ ಈ ದಿನ ಅತಿ ಶುಭ ಫಲವಲ್ಲ. ರಕ್ಷಣಾ ಇಲಾಖೆಯಲ್ಲಿ ಕೆಲಸ ಮಾಡುವವರಿಗೆ ಪೂರ್ವಾಪರ ಚಿಂತನೆ ಮಾಡದೆ ಮಾಡುವ ಕರ್ತವ್ಯಗಳು ನಿಮ್ಮ ಪಾಲಿಗೆ ಈ ದಿನ ಅಗೌರವ, ಅಪವಾದ ಬರುವ ಸಾಧ್ಯತೆಗಳು ಉಂಟಾಗಬಹುದು. ಆದ್ದರಿಂದ ತಾವು ಈ ದಿನ ಯಾವುದೇ ಕರ್ತವ್ಯದ ಹಿಂದೆ ಬಹಳ ಯೋಚನೆ ಮಾಡಿ ಕಾರ್ಯಪ್ರವೃತ್ತರಾದರೆ ಒಳ್ಳೆಯ ಫಲ ನಿಮ್ಮ ಪಾಲಿಗೆ ಉಂಟಾಗಬಹುದು. ತಾವು ಈ ದಿನ ಮಾಡಬೇಕಾದಂತಹ ಆರಾಧನೆ ಮಹಾವಿಷ್ಣುವಿನ ಸಹಸ್ರನಾಮ ಪಾರಾಯಣವನ್ನು ಮಾಡಿ, ಗಣಪತಿಯ ಸೇವೆಯನ್ನು ಮಾಡಿ. Vrishabha ರಾಶಿ. Vrishabha ರಾಶಿಯವರಿಗೆ ವೈಯಕ್ತಿಕವಾದ ನಿರ್ಧಾರಗಳು ಅಸಮಾಧಾನಕ್ಕೆ ಕಾರಣವಾಗುತ್ತೆ. ಅದು ವಿವಾಹ ವಿಚಾರದಲ್ಲಿರಬಹುದು, ಅಥವಾ ಯಾವುದಾದಕ್ಕಾದರೂ ಇನ್ವೆಸ್ಟ್ಮೆಂಟ್ ಮಾಡುವಂತಹ ಅವಕಾಶಗಳು ಎದುರಾಗಬಹುದು, ಅಥವಾ ಹೊಸ ಕಾರ್ಯಾರಂಭ ಪ್ರಾರಂಭ ಮಾಡುವಂತಹ ಚಿಂತನೆಗಳಿರಬಹುದು. ಈ ಎಲ್ಲ ವಿಷಯಗಳಲ್ಲಿ ತುಂಬ ಜಾಗ್ರತರಾಗಿ ತಿಳಿದವರೊಂದಿಗೆ ಕೇಳಿ ಈ ದಿನ ನಿರ್ಣಯವನ್ನು ಮಾಡಿದರೆ ಒಳ್ಳೆಯದು. ತಮಗೆ ವ್ಯಾಪಾರಸ್ಥರಿಗೆ ಈ ದಿನ ಅಷ್ಟೇನು ಅತೃಪ್ತವಾದ ದಿನವಲ್ಲ. ದೂರ ಸ್ಥಳ ಪ್ರಯಾಣ ಮಾಡುವ ಅವಕಾಶಗಳು ಚೆನ್ನಾಗಿದೆ. ವಾಣಿಜ್ಯ ಸಂಸ್ಥೆಗಳಲ್ಲಿ ವ್ಯವಹಾರ ಮಾಡುವವರಿಗೆ ಒಳ್ಳೆಯ ಅವಕಾಶಗಳು ಮತ್ತು ಉತ್ತಮವಾದ ಆದಾಯ, ಅಭಿವೃದ್ಧಿ ಯೋಗಾದಿಗಳು ಉಂಟಾಗುತ್ತೆ. ಈ ದಿನ ಸ್ವಲ್ಪ ಮಿಶ್ರ ಫಲವನ್ನು ಕೂಡಿದ ದಿನ Vrishabha ರಾಶಿಯವರಿಗಿರುತ್ತೆ. ಮಿಥುನ ರಾಶಿ, ನಿಮಗೆ ಈ ದಿನ ಸೂರ್ಯೋದಯ ಕಾಲದಲ್ಲಿ ಸ್ವಲ್ಪ ಮಾನಸಿಕ ಗೊಂದಲಗಳು ಜಾಸ್ತಿಯಾದರೂ ಸಂಧ್ಯಾಕಾಲದಲ್ಲಿ ಇಷ್ಟಾರ್ಥಗಳೆಲ್ಲ ನೆರವೇರುವಂತಹ ದಿನ. ಆರ್ಥಿಕ ಸ್ಥಿತಿಯ ಪ್ರಗತಿ ಕಾಣುವಂತಹ ಒಳ್ಳೆಯ ದಿನ. ಗೃಹ ನಿರ್ಮಾಣ, ಭೂಮಿಯನ್ನು ಖರೀದಿ ಮಾಡುವಿಕೆ ಅಥವಾ ಹೊಸ ವಾಹನವನ್ನು ಖರೀದಿ ಮಾಡುವ ಈ ಅವಕಾಶಗಳು ನಿಮಗಿದ್ದರೆ ಪ್ರಯತ್ನಪೂರ್ವಕವಾಗಿ ಇದರ ಹಿಂದೆ ಶ್ರಮ ಪಡುವುದು ಬಹಳ ಒಳ್ಳೆಯದು. ಈ ದಿನ ಬಹಳ ದಿನದಿಂದ ಕಾಯುತ್ತಾ ಇರುವ ಆಪ್ತ ಮಿತ್ರನ ಸಂದರ್ಶನಗಳಾಗುವ ಸಾಧ್ಯತೆ ಇದೆ.
ಈ ದಿನ ಮಿಥುನ ರಾಶಿಯವರಿಗೆ ಬಹುತೇಕವಾಗಿ ಶುಭ ಫಲಗಳು ಅಧಿಕವಾಗಿ ಕಾಣಿಸ್ತಾ ಇದೆ. ತಾವು ಈ ದಿನ ಮಾಡಬೇಕಾದ ಆರಾಧನೆ ಲಕ್ಷ್ಮಿಯ ದೇವರ ಆರಾಧನೆ ಮಾಡುವುದು ಒಳ್ಳೆಯದು. ಲಕ್ಷ್ಮೀನಾರಾಯಣ ದೇವರ ಆರಾಧನೆಯು ಬಹಳ ಒಳ್ಳೆಯದು.